ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಒಳಗೆ ನಮ್ಮ ಮಮ್ಮಿಯರು ಏನು ರೆಸಿಪಿ ತೋರ್ಸಕತ್ತಾರ, ಹೊಸ್ದಾಗಿ ಏನು ಅಡುಗೆ ಮಾಡಕತ್ತಾರಂತ ನೋಡಂಬರ್ರಿ. ಇವತ್ತು ನೋಡ್ರಿ ಶುಕ್ರವಾರ ಅಲ್ರಿ, ಸಾಯಂಕಾಲ ನಮ್ಮ ತಂಗಿ ಎಲ್ಲ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚೈತ್ರಿ. ಮುಂಜಾನೆ ಎಲ್ಲ ಪೂಜೆ ಮಾಡಿದ್ಲು ರೀ, ಈಗ ದೀಪ ಹಚ್ಚ ನೋಡ್ರಿ. ಮತ್ತು ಸಾಯಂಕಾಲ ವಿಡಿಯೋ.
ಮುಂಜಾನೆ ಕೈ ಬಹಳ ನೋಯಕತ್ಬಿಟ್ಟೈತ್ರಿ ಫ್ರೆಂಡ್ಸ್. ಸ್ವಲ್ಪ ಮುಂಜಾನೆ ಯಾಕೆ ವೀಡಿಯೋ ಮಾಡಿಲ್ಲ ಅಂತಂದ್ರೆ ಕೈ ಭಾಳ ನೋಯಕತ್ಬಿಟ್ಟೈತ್ರಿ. ಅದಕ್ಕೆ ಇಲ್ಲಿದ್ದ ಹಿಡಿದು ಇಲ್ಲಿ ತನ ಫುಲ್ ಇದಿಷ್ಟು ನೋಸ್ತೈತ್ರಿ. ಒಟ್ಟ ಹಿಂಗೆ ಮ್ಯಾಕ್ ಎತ್ತಕ್ಕಾಗವಲ್ತು. ಈ ಕಡೆದನ್ನ ಹಂಗೆ ಆಕತೈತ್ರಿ, ಈ ಕಡೆದನ್ನ ಹಂಗೆ ಆಕತೈತಿ. ಅದು ಫೋನ್ ಇಟ್ಟು ಮಾಡಕ್ಕೆ ಏನೂ ಇಲ್ರಿ. ಹಂಗಾಗಿ ಬೇಡ ಬೇಡ ಬೇಡ, ಸಂಜೆ ಮುಂದೆ ಅವ್ರು ಬಂದಿಂದ ಏನಾರ ಒಂದು ಮಾಡಿದ್ರಾತಂತಂದು ಬಿಟ್ಬಿಟ್ರಿ. ಇವತ್ತು ವಿಡಿಯೋ ಮಾಡಲಿಲ್ಲ, ಈಗ ಸ್ಟಾರ್ಟ್ ಮಾಡಿ.
ಈಗ ನಾವು ಬಂದಿಂದ ಸ್ಟಾರ್ಟ್
ಅಂತಂದ್ರೆ ಕಡ್ಲಿ ಬೇಳೆ ವಡ ಮಾಡಕತ್ತೀನಿ ನೋಡ್ರಿ.
ಕಡಲೆಬೇಳೆ ವಡ.
ಬೇಳೆ ವಡ.
ಮಧ್ಯಾಹ್ನ ನೆನೆ.
ಅವು ಅದನ್ನ ಒಂದು ಸ್ವಲ್ಪ ರವಿ ಅಣ್ಣಗ ಹೇಳ್ಬೇಕ್ರಿ, ಒಂದು ಆರ್ಡ್ರ್ ಮಾಡು ಅಂತಂದು. ಅವ್ ನಮ್ಗೆ ಆರ್ಡ್ರ್ ಮಾಡೋದು ಅದೆಲ್ಲ ಏನು ಗೊತ್ತಿಲ್ಲ ರೀ ನಮ್ಗೆ. ನೋಡ್ಬೇಕ್ರಿ. ಅದಿಲ್ಲ, ಅಣ್ಣಗೆ ಹೇಳಿದ್ರೆ ಮಾಡ್ತಾನೇನು. ಈಗ ಕಡ್ಲೆಬೇಳೆ ವಡ ಮಾಡಕ್ಕೆ ನಾನು ನಾನು ನನಗೆ ಏನಂತಾರ,
ನಮ್ಮ ಮಮ್ಮಿಗೆ ಹೆಂಗ್ ಬರ್ತ ಹಂಗೆ ತೋರ್ಸಕತ್ತಾರೆ.
ತೋರ್ಸಕತ್ತೀನಿ ರೀ ನಾನು. ಮತ್ತೆ ನೀವು ಅನ್ಬೋದ್ರಿ, ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ನೀವು ಅನ್ಬೋದ್ರಿ. ಆದ್ರೆ ನಾನು ಹೆಂಗೆ ಮಾಡಿದ್ರೆ ಹಂಗೆ ತೋರಿಸ್ತೇನೆ ರೀ ನಿಮ್ಗೆ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೀನಿ, ಅಲ್ಲ ಹಾಕೀನಿ. ಈಗ ಇವು ಹಸಿಮೆಣ್ಸಿನ್ಕಾಯಿ ಅದಾವಲ್ರಿ, ಒಂದು ಮುರ್ದು ಹಾಕ್ತೀನಿ. ಹಂಗೆ ಏನೇನು ನೆನೆ ಹಾಕೀನಿ ಅಂತಲೂ ಹೇಳ್ತೀನಿ ರೀ ನಿಮ್ಗೆ. ಯಾಕೆ ಮುರ್ದು ಹಾಕಕತ್ತೀನಪ್ಪ ಅಂತಂದ್ರೆ ಸ್ವಲ್ಪ ಇದು ಸಣ್ಣ ಆಗತ್ತೆ ರೀ. ಉದ್ದುದ್ದ ಇತ್ತಂದ್ರೆ ಸಣ್ಣ ಆಗಲ್ಲ ರೀ ಗಿಡನ. ಕೈದ ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ನನಗಂತ್ರ ಬುಗುಲ ಬಂದಂಗೆ ಆಗತ್ತೆ. ಜೀರಿಗೆ ಇನ್ನೆಲ್ಲ ಹಾಕೋದಾಗಿಂದ ಅದನ್ನ ತೋರಿಸ್ತೀನಿ ರೀ ನಿಮ್ಗೆ. ಈಗ ಅಲ್ಲೇ ಮಾಡಕ್ಕೆ ಇಟ್ಟೀನಿ ಅದನ್ನು. ಅಜ್ವಾನ ಹಾಕೀನಿ ನೋಡ್ರಿ. ಸ್ವಲ್ಪ ಉಪ್ಪು, ಹಸಿ ಕರಿಬೇವು. ಏನೇನು ನೆನೆಕಿನಪ್ಪ ಅಂತಂದ್ರೆ ಕಡ್ಲೆಬ್ಯಾಳಿ, ಉದ್ದಿನ ಬ್ಯಾಳಿ, ಸ್ವಲ್ಪ ಸ್ವಲ್ಪ ಒಂದಿಷ್ಟ ಅಕ್ಕಿ ಹಾಕಿ ನೋಡ್ರಿ. ಕಡ್ಲೆಬ್ಯಾಳಿ, ಉದ್ದಿನ ಬ್ಯಾಳಿ, ಅಕ್ಕಿ ಇಷ್ಟು ಹಾಕಿ ನೋಡ್ರಿ. ಮಿಕ್ಸಿಗೆ ಹಾಕ್ತಾರೋ?
ಉಷ್ಟ ಹಾಕ್ಬಿಡು.
ಏ ಬೇಡ, ಭಾಳ ಆಗತ್ತೆ. ಮತ್ತೆ ತಿರ್ಗ್ಲಿಕ್ಕಂದ್ರೆ ಏನು ಮಾಡ್ತೀನಿ? ಅದು ಮನೆ ಮಾಡ್ಸ್ಕೊಂಬಂದ ನಾನು.
ಈಗ ನೋಡ್ರಿ ಏನು ಮಾಡಾಕತ್ತೀವಿ ಅಂತಂದ್ರೆ ಜಾಮೂನ್ ಮಾಡಾಕತ್ತೀವಿ. ಇಲ್ಲೆಲ್ಲ ಉಳ್ಳಿ ಮಾಡಾಕತ್ತಾರ, ನಾನು ಇಲ್ಲಿ ಕರಿಯಾಕತ್ತೀನಿ. ಇದ್ರದ್ದು ಪಾಕ ರೆಡಿ ಆಗೈತಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕಿಟ್ಟ ಇದನ್ನು ವಡ ಮಾಡೋಕ್ಕೆಲ್ಲ ಮಿಕ್ಸಿಗೆ ಹಾಕಿಟ್ಟಾರ. ಈಗ ಸೌಮ್ಯ ಹಾಕ್ಯಂಬಂದು ಉಳ್ಳಿ ಮಾಡಾಕತ್ತಾರ ನೋಡ್ರಿ. ಇದು ಆಲ್ರೆಡಿ ನಾವು ರೆಸಿಪಿ ತೋರಿಸಿರೋದ್ರಿಂದ ಇದನ್ನೇನು ಜಾಮೂನಿಂದು ತೋರಿಸಿಲ್ಲ, ಅದಿಲ್ಲ ಸರ್?
ಇದೇನು ಆಲ್ಮೋಸ್ಟ್
ಎಲ್ಲರೂ ಮಾಡ್ತಾರೆ.
ನಾವು ಹೆಂಗ್ ಮಾಡ್ತೀವಿ ಅಂತ ನೋಡೋ ಕುತೂಹಲ ಇರ್ತದೆ.
ಹಾಂ, ಅದಕ್ಕೆ ತೋರಿಸ್ರು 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 ಅಂತಿರ್ತಾರ ನೋಡ್ರಿ ಫ್ರೆಂಡ್ಸ. ಒಬ್ಬರು ನಮ್ಗೆ ಕರಿದ ಎಣ್ಣೆ ಉಪಯೋಗಿಸಲ್ಲ ಅಂತ ಮೊನ್ನೆ ಒಂದು ಕಮೆಂಟ್ ಮಾಡಿದ್ರು. ನಾವೇನು ಮಾಡ್ತೀವಿ ರೀ ಈಗ ಇದಕ್ಕಾಗಷ್ಟು ಅಷ್ಟು ಹಾಕ್ಯಂದೀನಿ ರೀ. ಇನ್ನೊಂದು ಸ್ವಲ್ಪ ಅಲ್ಲಿ ಕರಿದ ಎಣ್ಣೆ ಐತ್ರಿ, ಅದನ್ನು ಹಾಕಿ ಇದ್ರೊಳಗೆ ಹಾಕಿ ವಡ ಕರಿತೀನಿ ರೀ ನಾನು. ಆಮೇಲೆ ನಾವು ಏನು ಕೆಡ್ಸಲ್ಲ ರೀ, ಅದನ್ನು ನಾವು ಉಪಯೋಗಿಸ್ತೀವಿ. ಅಡಿಗೆಲ್ಲ ಹಾಕಿ ಮಾಡ್ತೀವಿ ನೋಡ್ರಿ ನಾವು. ಈಗ ನೋಡ್ರಿ ಉಳ್ಳಿ ಉಳ್ಳಿ ಮಾಡಾಕತ್ತಾಳ ಈಗ. ಕಡ್ಲೆಬೇಳೆ ವಡ ನೋಡ್ರಿ, ಸೌಮ್ಯ ಉಳ್ಳಿ ಮಾಡಿಡಕತ್ತಾಳ. ಈಗ ಎಣ್ಣೆ ಕಾಯ್ಕಿಟ್ಟಿನಿ, ಕರಿತೀನಿ ರೀ ನಾನು. ಕರಿಲಾ?
ಹ್ಞೂ. ಮೆಲ್ಲಕ್ಕೆ ಬಿಡು.
ಹ್ಞೂ. ಅಷ್ಟು ಎಲ್ಲ ಕಲಿಸ್ಕೊಟ್ಟಿನಿ ರೀ ಅದನ್ನ. ಕಲಿಸ್ಕೊಟ್ಟು ಕೈ ತೊಕೊಂಡ್ ನಾನು. ಹಿಂಗೊಬ್ರು ಉಳ್ಳಿ ಮಾಡಿಕೊಟ್ರೆ ಇದು ಅನ್ಸಲ್ಲ. ಎಣ್ಣೆ ಒಂದು ಸ್ವಲ್ಪ ಕರ್ದದ್ದಿತ್ತು ರೀ, ಅದನ್ನು ಹಾಕೀನಿ. ಮತ್ತು ಅದ್ರ ಜಾಮೂನ್ ಕರ್ದೀವಿ, ಅದಕ್ಕೆ ಹಂಗೈತಿ. ಮತ್ತು ಎಣ್ಣೆ ಹಂಗೈತಲ್ಲ ಅನ್ಬ್ಯಾಡ್ರಿ. ನೋಡ್ರಿ ನಮ್ಮ ಜಾಮೂನ್ ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಜಾಮೂನ್ ರೆಡಿ ಆಗ್ಯಾವ್ರಿ.
ಈಗ ನೋಡ್ರಿ ನಮ್ದಕ್ರ ಊಟ ರೆಡಿ ಆತು. ಏನಂದ್ರ ನೋಡ್ರಿ ಗುಲಾಬ್ ಜಾಮೂನ್ ಯಾವ ರೀತಿ ಆಗ್ಯಾವ, ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ.
ಮಸ್ತಾಗ್ಯಾವ ನೋಡ್ರಿ.
ಜಾಮೂನ್ ಸೂಪರ್ ಆಗ್ಯಾವಲ್ಲ?
ಹ್ಞೂ.
ವಡನ ಹಂಗಾಗಿ.
ಜಾಮೂನು ಸೂಪರ್ ಅಂದ್ರೆ ಸೂಪರ್ ಆಗ್ಯಾವು. ಈಗ ವಡ ನೋಡಣ್ರಿ. ನೋಡ್ರಿ ವಡ.
ಚಲೋ ಆಗ್ಯಾವ.
ಹ್ಞೂ. ಯಾವ ರೀತಿ ಎಲ್ಲ ನಮ್ಮ ಮಮ್ಮಿಯವರು ಸೊಪ್ಪು ಹಾಕ್ಯಾರ ಇದ್ರೊಳಗೆ, ಎಷ್ಟು ಚಂದ ಕಾಣಕತ್ತಾವು.
ಅದಕ್ಕೆ ಇದು ಸೊಪ್ಪಿಂದ ಹೇಳಿಲ್ಲಲ್ಲ, ಸಬ್ಬಸ್ಗಿ ಸೊಪ್ಪು ಮತ್ತು ಕೊತ್ತಂಬರಿ, ಸಣ್ಣದಾಗಿ ಉಳ್ಳಾಗಡ್ಡಿ ಹೆಚ್ಚಿ.
ಹ್ಞೂ.
ಅಮ್ಮ. ಏನು ನೋಡ್ರಿ, ನಾ ಕ್ಯಾಮ್ರಾ ಸರಿ ಮಾಡ್ಕೊಂಡ್ರಾಗ ನಮ್ಮ ಯಜಮಾನ್ರು ನಮ್ಮ ಸಿದ್ಧ ಎಲ್ಲ ಖಾಲಿನ ಮಾಡ್ಯಾರಿ. ಚಲೋ ಆಗ್ಯಾವ ರೀ?
ಮಸ್ತ್.
ಜಾಮೂನ್ ಚಲೋ ಆಗ್ಯಾವ. ಅದು ಇದು ರಸ ಅಷ್ಟೇ ಇರಲಿ, ಇನ್ನೊಂದು ಎರಡು ಹಾಕ್ತೀನಿ ತಡಿ ಮ್ಯಾಗ. ಸಣ್ಣ ಸಣ್ಣ ಮಾಡೀನಿ ರೀ ನಾನು ಅಂದ್ರೆ.
ಮಮ್ಮಿ.
ಹ್ಞೂ ಹ್ಞೂ, ತಡಿ ಹಾಕಿ ಕೊಡ್ತೀನಿ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಜಾಮೂನ್ ತಿನ್ನಕ್ಕೆ ಎಲ್ಲರೂ ಬರ್ರಿ.
ಬರ್ರಿ, ಬಾಯ್ ಹೇಳ್ರಿ ಎಲ್ಲ.
ಬಾಯ್, ಎಲ್ಲರಿಗೂ ಬಾಯ್.